ನಮಸ್ಕಾರ, IPL ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ನಿನ್ನೆ ಹೈದರಾಬಾದ್ನಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ನಡೀತು. Chennai Super Kings versus Sunrisers Hyderabad. Sunrisers Hyderabad ಪಾಲಿಗೆ ನಿನ್ನೆ ಸೂರ್ಯ ಉದಯಿಸಿದ್ದಾನೆ. ಒಂದು ಕಡೆಯಲ್ಲಿ ಚೆನ್ನೈ ಅವರು ಈ ರೀತಿಯಾಗಿ ಬ್ಯಾಟಿಂಗ್ ಮಾಡ್ತಾರಾ, ತವರು ನೆಲದಲ್ಲಿ ಮಾತ್ರನಾ, ಚಪಾಕ್ ಬಿಟ್ಟು ಹೊರಗೆ ಬಂದ್ರೆ ಅವ್ರದ್ದು ಏನು ಆಟ ನಡೆಯಲ್ವಾ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇವೆ. ನಿನ್ನೆ ನಡೆದಂಥ ಪಂದ್ಯದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಪ್ರಿಯಾಂಕಾ ಇದ್ದಾರೆ. ಹಾಯ್ ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಕ್ರೀಡಾ ವಿಶ್ಲೇಷಕರು ಹಾಗೆ ನನ್ನ ಸಹೋದ್ಯೋಗಿ ಮಲ್ಲಿಕಾರ್ಜುನ್ ಪಾಟೀಲ್ ಇದ್ದಾರೆ. ಮಲ್ಲಿಕಾರ್ಜುನ್ ಪಾಟೀಲ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮಂಜುನಾಥ್ ಕೂಡ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯಾಂಕಾ, ನಿನ್ನಿನ ಮ್ಯಾಚ್ ಬಗ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ಏನಾಯ್ತು?
CSK ಅವ್ರ ಹೋಮ್ ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಯಾಕೋ ನಿನ್ನೆ ಯಾಕೆ ಆ ಲೆವೆಲ್ಗೆ ತುಂಬ ಮ್ಯಾಚನ್ನ ಇದು ಮಾಡಿಬಿಟ್ರು ಅಂತ ಗೊತ್ತಾಗಲಿಲ್ಲ. ಒಂದು 200 ಮೇಲೆ ಹೋಗುತ್ತೆ ಅಂದ್ಕೊಂಡಿದ್ವಿ ಸ್ಕೋರ್, ಬಟ್ ತುಂಬಾ ಇದಾಯಿತು ನಿನ್ನೆ, ಬೇಜಾರಾಯಿತು CSK ಆಟ ನೋಡಿ.
ಎಸ್ ಪಾಟೀಲ್, ಇನ್ನೊಂದ್ ಕಡೆಯಲ್ಲಿ ನಿನ್ನೆ ಮ್ಯಾಚ್ ಬಗ್ಗೆ, ಚೆನ್ನೈ ಬ್ಯಾಟಿಂಗ್ ಬಗ್ಗೆ ಏನ್ ಅನ್ಸ್ತು ನಿಮ್ಗೆ? ಇಷ್ಟು ಕಳಪೆ ಬ್ಯಾಟಿಂಗ್ ಮಾಡ್ತಾರ ಚೆನ್ನೈ ಅವರು?
ನನಗೆ ಅದೇ ಶಾಕ್ ಆಗಿದಪ್ಪ. ಅದು ಪಿಚ್ಚಲ್ಲಿ ಎಷ್ಟು ಹೊಡೆದಿದ್ರು ಗೊತ್ತಾ? ಹೈಯೆಸ್ಟ್ ಸ್ಕೋರ್ ಆಗಿದ್ದೆ ಅದೇ ಪಿಚ್ಚಲ್ಲಿ. ಆ ಪಿಚ್ಚಲ್ಲಿ ನಾವು ಅನ್ಕೊಂಡಿದ್ವಿ ಈಸಿಯಾಗಿ ಟ್ರ್ಯಾಕ್ ಇತ್ತು, ಏನು ಭಾಳ ಪ್ರಾಬ್ಲಮ್ಸ್ ಏನಿರಲಿಲ್ಲ. ಬಟ್ ಯೂಸ್ಡ್ ಟ್ರ್ಯಾಕ್ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲೋ ಪ್ರಾಬ್ಲಮ್ ಆಯಿತು ಅಂತ ಅನ್ನಿಸ್ತು. ಬಟ್ ದುಬೈ ಹೊಡೆಯೋಗಂತೂ ಈಸಿಯಾಗಿ ಬರ್ತಾ ಇತ್ತಪ್ಪ ಬ್ಯಾಟ್ಗೆ, ಇಡೀ ಈಸಿಯಾಗಿ ಮಿಡಲ್ ಮಾಡ್ಕೋತಾ ಇದ್ರು, ಬೌಂಡ್ರಿ ಮೇಲೆ ಬೌಂಡ್ರಿ ಹೊಡಿತಾ ಇದ್ರು. ಎಲ್ಲಿ ದುಬೈ ಔಟ್ ಆದರು ಇವರು ಹಡಗ್ನಲ್ಲಿ ಮುಳುಗಿದಂಗೆ ಆಗ್ಬಿಡ್ತು.
ಖಂಡಿತ.
ನನಗೆ ನಿನ್ನೆ ಜಡೇಜಾ ಎಲ್ಲಿ ತಿನ್ಕಾಡ್ತಾ ಇದ್ದಾರೆ, ಹೆಂಗಾದರೂ ಹೊಡಿಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ, ಬರೀ ಎಲ್ಲ ಸಿಂಗಲ್ಸ್. ಡೆರೆಲ್ ಮಿಚೆಲ್ ನಾನು ಅನ್ಕೊಂಡಿದ್ದೆ ಲಾಸ್ಟ್ 5 ಓವರ್ಸಲ್ಲಿ ಇವರು 35 37 ರನ್ ಅಷ್ಟೇ ಹೊಡೆದಿರೋದು. ಅಲ್ಲಿ ತನಕ ನೋಡಿ 10 ಓವರ್ಗಳಲ್ಲಿ 84 ರನ್ ಇದೆ.
ಹೌದು,
ಆಮೇಲೆ ಬರೀ 2 ವಿಕೆಟು, ಈಸಿಯಾಗಿ 200 ರೀಚ್ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಇಷ್ಟರ ಮಟ್ಟಿಗೆ ಬಾಲಿಂಗ್ ಅದ್ಭುತವಾಗಿ ಬಾಲಿಂಗ್ ಮಾಡಿದ್ರು ಮಾತ್ರ.
ನಿಜ ನಿಜ.
SRH ಏನು ಬಾಲಿಂಗ್, ಕಟ್ಟರ್, ಬರೀ ಕಟ್ಟರ್ ಬಾಲ್ಗಳನ್ನು ಹಾಕಿದ್ರು, ಆಮೇಲೆ ವೈಡ್ ಯಾರ್ಕರ್ಸ್ಗಳನ್ನು ಹಾಕಿದ್ರು, ಗುಡ್ ಲೆಂತ್ ಬಾಲ್ಗಳನ್ನು ಹಾಕಿದ್ರು, ಎಲ್ಲೂ ಕೂಡ ಸ್ಲಾಟಲ್ಲಿ. ಆಮೇಲೆ ವೇರಿಯೇಷನ್ ತುಂಬ ಚೆನ್ನಾಗಿ ಮಾಡಿದ್ರು. ಅದು ಆ ತಂಡಕ್ಕೆ ಮೈನಸ್ ಆಯಿತು.
ಹೌದು.
ನನಗನ್ಸಿದ ಮಟ್ಟಿಗೆ ಫ್ಯಾಟ್ ಕಮಿನ್ಸ್ ಅದ್ಭುತವಾಗಿ ಬಾಲ್ ಹಾಕಿದ್ರು. ಎಂಥ ಆ ವರ್ಲ್ಡ್ ಕಪ್ಪಲ್ಲಿ ಎಲ್ಲಿ ನಿಲ್ಲಿಸಿದ್ರು ಆ ಬಾಲಿಂಗ್ ಯಶಸ್ವಿಯಾಗಿ ಅಲ್ಲಿಂದನೇ ಸ್ಟಾರ್ಟ್ ಮಾಡಿದಾರೆ ಅನ್ಸುತ್ತೆ. ಉಳಿದವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು. ಬಟ್ ಹೊಗಳಲೇಬೇಕಾಗಿದ್ದು SRH ತಂಡದ ಆರಂಭಿಕ ಆಟಗಾರರನ್ನ.
ಎಸ್.
ನೋಡಿ, 160 ಏನು ಎಷ್ಟಾಗಿತ್ತಲ್ಲ, 160+ ಏನು ರನ್ ಆಗಿತ್ತು. ಧೋನಿ ಅಲ್ಲಿ ಇದ್ದಾಗ ಎಂಥದ್ದೇ ಮ್ಯಾಚ್ನ ಟರ್ನ್ ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ಇತ್ತು. ಬಟ್ 2 ಓವರಲ್ಲೇ ಮ್ಯಾಚ್ ಮುಗಿಸ್ಕೊಂಡ್ಬಿಟ್ರು ಇವರು.
ನಿಜ ನಿಜ ನಿಜ.
ಆ ಹೊಡಿಬಡಿ ಆಟ, abhishek sharma ಎಂಥ ಆಟಪ್ಪ, ನಮಗೂ ಇವತ್ತೇ ಗೊತ್ತಾಗಿದ್ದು ಆತ ಇವಿ ಗರಡಿಯಲ್ಲಿ ಬೆಳೆದಂಥ ಆಟಗಾರ ಅಂತ ಹೇಳಿ. ಹೊಡಿಬಡಿ ಆಟ, ಕೇವಲ 12 ಬಾಲಲ್ಲೇ 37. ಇಂಥ ಆಟ ಬಂದಾಗ ಎಂಥದ್ದೇ ಸ್ಕೋರ್ ಆದರೂ ಕೂಡ ವಿನ್ ಆಗ್ತೀವಿ. ನನಗನ್ಸಿದ ಮಟ್ಟಿಗೆ CSK ತವರು ನೆಲದಲ್ಲೇ ಗರ್ಜನೆಗೆ ಅರ್ಹವಾಗಿದೆ ಅಂತ ಅನ್ಸುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಹೌದು, ಮತ್ತು ಧೋನಿ ಫ್ಯಾನ್ಸಿಗೆ ಒಂದು ಸ್ವಲ್ಪ ಬೇಜಾರಾಗ್ಬೋದು, ಆದರೂ ಹೇಳ್ತೀನಿ.
ಮೊನ್ನೆ ಅದೇ ಮ್ಯಾಟ್ರ್ ನಾವಿಬ್ರು ಮಾತಾಡಿದ್ವಿ. ಹ್ಮ್ ಹ್ಮ್
ಮೊದಲು ಎರಡು ಪಂದ್ಯದಲ್ಲಿ ಧೋನಿ ಕ್ರೀಸಿಗೆ ಬಂದಿರಲಿಲ್ಲ, ಎರಡು ಗೆದ್ದರು.
ಎಸ್ ಹ್ಮ್
ಆಮೇಲೆ ಎರಡು ಪಂದ್ಯದಲ್ಲಿ ಕ್ರೀಸಿಗೆ ಬಂದರು, ಎರಡು ಸೋತಿದ್ದಾರೆ. ಅಂದರೆ ಅವ್ರು ಕ್ರೀಸಿಗೆ ಬರ್ದಂಗೆ ಮೊದಲನೇ ಅವ್ರು ಆಟ ಆಡಿದರೆ ಮಾತ್ರ ಗೆಲ್ತಾರೆ ಇವರು.
ಎಸ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ಒಂದಿಬ್ಬರು ಏನಾದರೂ ಬೇಗ ವಿಕೆಟ್ ಹೋದರೆ ಖಂಡಿತವಾಗ್ಲೂ ವೇಸ್ಟ್.
ಹ್ಮ್
ಈ ಸಲ ಆ ಚಾರ್ಮ್ ಇಲ್ಲ CSKಗೆ.
ಹ್ಮ್ ಹ್ಮ್ ಮಂಜು, ಇನ್ನೊಂದ್ ಕಡೆಯಲ್ಲಿ MS Dhoni ಅವರು ನಿನ್ನೆ ಬೇಗ ಬರಬೇಕಿತ್ತ? ಮಿಚೆಲ್ ನೋಡಿದ್ರೆ ಒಂದ್ ರೀತಿ ಕೊನೆ ಮ್ಯಾಚ್ ಮುಗಿತಾ ಬರ್ತಾ ಇದ್ರು, ಸಿಂಗಲ್ಸೇ ಆಡ್ತಾ ಇದ್ರು. ಗಮನಿಸಿದ್ರೆ ಧೋನಿ ಬೇಗ ಬರಬೇಕಿತ್ತ ಹೆಂಗೆ?
ಸರ್, ಮಿಚೆಲ್ ಮಾರ್ಷ್ಗಿಂತ ಜಡೇಜಾ ಅವ್ರದ್ದು ಬ್ಯಾಟಿಂಗ್ ನಾನು ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹೌದು.
ಯಾಕೆಂದರೆ ಜಡೇಜಾ ಪ್ಲೇಸಲ್ಲಿ ಮೋಯಿನ್ ಅಲಿ ಇದ್ದರು, ಬಿಗ್ ಹಿಟ್ಟರ್ ಇದ್ದರು. ಮೋಯಿನ್ ಅಲಿನ ಯಾಕೆ ಬರಲಿಲ್ಲ ಆ ಪ್ಲೇಸಲ್ಲಿ, ಅವ್ರು ಯಾಕೆ ಕೊನೆ ಓವರಲ್ಲಿ ಬಂದರು ಅಂತ ಚೆನ್ನೈಯವರು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್
ಅವ್ರಿಗೆ ಮ್ಯಾನೇಜ್ಮೆಂಟು ಅವರು ಹೇಳ್ದಂಗೆ ಕಳಿಸುತ್ತೆ, ಅದು ನಿಜ.
ಹ್ಮ್
ಅಂದರೆ ಜಡೇಜಾ ಅವ್ರಿಗೆ ಬಾಲ್ ಭಾಳ ಓವರ್ಗೆ ಮುಂಚೆ ಬಂದರು, ಅವರೇನು ಎಂಡಿಂಗಲ್ಲಿ ಬರಲಿಲ್ಲ, ಡೆತ್ ಓವರಲ್ಲಿ ಬರಲಿಲ್ಲ, ಸ್ವಲ್ಪ ಓವರ್ ಇದ್ದಂಗ್ಲೇ ಬಂದರು.
ಹ್ಮ್
ಅವ್ರ ಮಾಮೂಲು ಅವ್ರದ್ದೇನಿದೆ ಬ್ಯಾಟಿಂಗ್ ಸ್ಟೈಲ್ ಏನಿದೆ ಅದು ನಿನ್ನೆ ಕಾಣಲಿಲ್ಲ ಚೆನ್ನೈ ಟೀಮಲ್ಲಿ, ಹೈದ್ರಾಬಾದ್ ಪಿಚ್ಚಲ್ಲಿ.
ಎಸ್
ಸೊ ಅವ್ರದ್ದೇನು ಬೌಲಿಂಗಲ್ಲೂ ಅಷ್ಟು ಕಾಂಟ್ರಿಬ್ಯೂಟ್ ಕೊಡಲಿಲ್ಲ ಸರ್ ನಿನ್ನೆ ಚೆನ್ನೈ ಇದು ಜಡೇಜಾ ಅವರು.
ಹ್ಮ್
ಸೊ ಅದು ಬಿಟ್ಟರೆ ಅದೇ ಶಿವಮ್ ದುಬೆ ಬಿಟ್ಟರೆ ಬೇರೆ ಹಿಟ್ಟರ್ಗಳು ಇಲ್ಲ ಅನಿಸ್ಬಿಡುತ್ತು ನಿನ್ನೆ
ಎಸ್ ಹ್ಮ್ ಹ್ಮ್ ಹ್ಮ್
ಇಡೀ ಸೀರೀಸಲ್ಲೇ ಅವರು ಫಾರ್ಮಲ್ಲೇ ಇಲ್ಲ ಜಡೇಜಾ.
ನೋಡಿದ ಮ್ಯಾಚಲ್ಲಿ.
ಹೌದು ಹೌದು.
ಈ ಸೀರೀಸ್ I think ಭಾಳ ಇದಾಗಿದ್ದಾರೆ. ನನಗೆ ಯಾಕೆ ಅನಿಸ್ತು ಅಂತಂದರೆ ಕ್ಯಾಪ್ಟನ್ಸಿ ಅವ್ರಿಗೆ ಕೊಡ್ತಿದ್ರು ಅಂತ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ರಾ, ಅದು ಬೇರೆಯವ್ರಿಗೆ ಹೋಯ್ತು ಅಂತ ಹಿಂಗೇನಾದರೂ ಬೇಜಾರಾಗಿದ್ದಾರೆ ನಂಗೆ ಗೊತ್ತಿಲ್ಲ.
ಹ್ಮ್ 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 ಎಸ್
ಬ್ಯಾಟಿಂಗ್ನಲ್ಲಿ ಕಾಂಟ್ರಿಬ್ಯೂಷನ್ ಇಲ್ಲ, ಬೌಲಿಂಗ್ನಲ್ಲಿ ಇಲ್ಲ, ಮತ್ತು ಫೀಲ್ಡಿಂಗ್ನಲ್ಲಿ ಆ ಒಂದು ಚಾಕಚಕ್ಯತೆ ಕಾಣಿಸ್ತಿತ್ತು ಪ್ರತಿ ಸರಿ ಕೂಡ.
ಹ್ಮ್
ಬಟ್ ಈ ಸರಿ ನೋಡಿ ಎಲ್ಲೂ ಕೂಡ ಒಂದು ರನ್ಔಟ್ ಕಾಣಿಸ್ತಾ ಇಲ್ಲ, ಇದನ್ನು ತುಂಬ ಚೆನ್ನಾಗಿ ಬಾಲ್ ಹಿಡಿದ್ರಪ್ಪ ಅಂತ ಅನಿಸ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಒಂದು ಹಳೇ CSK ತಂಡ ಏನಿತ್ತಲ್ಲ ಫೀಲ್ಡಿಂಗ್ನಲ್ಲಿ ಸಖತ್ತಾಗಿ ಮಾಡ್ತಾಯಿದ್ರು, ಅಂಥದ್ದು ಏನೂ ಕಾಣಿಸ್ತಾನೆ ಇಲ್ಲ.
ಹ್ಮ್ ಹ್ಮ್
ಮೊದಲು ಎರಡು ಪಂದ್ಯದಲ್ಲಿ ಗೆದ್ದಿದ್ದೇ ಬ್ಯಾಟಿಂಗ್ನಿಂದ, ಬಟ್ ಮೊದಲೇ ನಂತರದ ಎರಡು ಪಂದ್ಯಗಳನ್ನು ಸೋತಿದ್ದೆ ಬ್ಯಾಟಿಂಗ್ನಿಂದಾನೆ.
ಎಸ್ ಹ್ಮ್
ನನಗನ್ಸಿದ ಮಟ್ಟಿಗೆ CSK ಈ ಸರಿ ಸೆಮಿಫೈನಲ್ಗೂ ಹೋಗಲ್ಲ ಅನ್ಕೋತೀನಿ ನಾನು ಈ ಥರ ಆಡ್ತಾ ಇದ್ರೆ.
ಎಸ್ ಪಾಟೀಲ್, ನಿನ್ನೆಯ ಪಂದ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ ಎಲ್ಲರೂ ಕೂಡ.